ಛೋಟಾ ಖಯಾಲ್ ನ ಲಕ್ಷಣಗಳು. ಖಯಾಲ್ ಗಾಯನ ಪ್ರಕಾರವು ಧ್ರುಪದ್ ಶೈಲಿಯ ಚೌಕಟ್ಟಿನ ಬಿಗುವಾದ ಹಿಡಿತದಿಂದ ಹೊರಬರುವ ಒಂದು ಯತ್ನ. ಖಯಾಲ್ ಎಂದರೆ ಮನಸ್ಸಿನ ಲಹರಿ, ಕಲ್ಪನೆ, ಯೋಚಿಸು ಎಂಬ ಅರ್ಥ ಬರುತ್ತದೆ. ಯಾವುದೇ ಒಂದು ರಾಗದ ಸರ್ವ ಶಾಸ್ತ್ರೀಯ ಲಕ್ಷಣಗಳನ್ನೊಳಗೊಂಡ ಒಂದು ಬಂದೀಶ್ ಮೂಲಕ ಸವಿಸ್ತಾರವಾಗಿ ಹಾಡುವುದೇ ಬಡಾ ಖಯಾಲ್. ವಿಳಂಬಿತ್ ಲಯದಲ್ಲಿ ವಿಸ್ತಾರಗೊಳ್ಳುವ ಈ ರಚನೆ ಕಲಾವಿದನಿಗೆ ರಾಗದ ಮೇಲಿರುವ ಪ್ರಭುತ್ವ, ತಾಳದೊಂದಿಗೆ ಸರಸವಾಗಿ ಹಾಡುವ ಕ್ಷಮತೆಯ ನಿರೂಪಣೆಯೆನಿಸಿದೆ. ರಾಗವು ವಿಸ್ತಾರಗೊಂಡು ನಂತರ ದ್ರುತಗತಿಯಲ್ಲಿ ಸಾಗುವ ಕಿರುರಚನೆಯೇ ಛೋಟಾ ಖಯಾಲ್. ಈ ರಚನೆಯು ದ್ರುತ್ ಮತ್ತು ಕೆಲವೊಮ್ಮೆ ಮಧ್ಯಲಯ ತೀನ್ತಾಲ್, ಏಕ್ತಾಲ್, ಝಪ್ತಾಲ್ಗಳಲ್ಲಿರುವುದು ಸಂಪ್ರದಾಯ. ಇದರಲ್ಲಿ ಸ್ಥಾಯಿ ಮತ್ತು ಅಂತರ ಅಂದರೆ ಪಲ್ಲವಿ ಮತ್ತು ಚರಣ ಎಂಬ ಎರಡು ಭಾಗಗಳಿದ್ದು ಕಲಾವಿದನು ತಾನ್, ಸರ್ಗಮ್, ಗಮಕ ಮುಂತಾದ ಅಂಶಗಳನ್ನು ಹಾಡಲು ಇದು ಪೂರಕವಾಗಿರುತ್ತದೆ. ಬಡಾ ಖಯಾಲ್ನಂತೆ ನಿಧಾನವಾದ ಸ್ವರದಿಂದ ಸ್ವರದ ರಾಗವಿಸ್ತಾರಕ್ರಿಯೆ ಛೋಟಾ ಖಯಾಲ್ನಲ್ಲಿರುವುದಿಲ್ಲ. ಛೋಟಾ ಖಯಾಲ್ ರಾಗದ ಸರಳ ಕಿರುಪರಿಚಯದ ನಂತರ ತಬಲಾದ ಠೇಕಾದೊಂದಿಗೆ ಆರಂಭವಾಗುತ್ತದೆ. ಮೊದಲು ಸ್ಥಾಯಿಯನ್ನು ಒಂದೆರಡು ಬಾರಿ ಹಾಡಿ ನಂತರ ಚಿಕ್ಕ ಚಿಕ್ಕ ಬೋಲ್ತಾನುಗಳೊಂದಿಗೆ ಒಂದು ಅಥವಾ ಎರಡು ಆವರ್ತನಕ್ಕೊಮ್ಮೆ ಸಮ್ಗೆ ಬಂದು ಸೇರುವ ಕ್ರಿಯೆಯೇ ಮುಂದುವರಿಯುತ್ತದೆ. ಕೆಲವೊಮ್ಮೆ ಸ್ವರಪ್ರಸ್ತಾರ ಅಥವಾ ಸರ್ಗಮ್ಗಳೊಂದಿಗೆ ತೀವ್ರಗತಿಯಲ್ಲಿ ಹಾಡಿ ತಾರ ಷಡ್ಜಕ್ಕೆ ಬಂದಾಗ ರಚನೆಯ ಉತ್ತರಾರ್ಧ ಅಂತರ ವನ್ನು ಹಾಡುವುದು. ಒಂದೆರಡು ಬಾರಿ ಅಂತರ ಹಾಡಿದ ನಂತರ ತಾನುಗಳೊಂದಿಗೆ ಕಲಾವಿದನು ರಾಗ, ತಾಳ, ಸ್ವರದ ಮೇಲಿನ ಹಿಡಿತವನ್ನು ಪ್ರದರ್ಶಿಸುತ್ತಾನೆ.
ಒಟ್ಟಿನಲ್ಲಿ ಹೇಳುವುದಾದರೆ, ರಾಗವಿಸ್ತಾರಕ್ಕಿಂತ ಕಲಾವಿದನ ಸಾಧನೆಯ ವಿವಿಧ ಹಂತಗಳನ್ನು, ತಯಾರಿ ಅಥವಾ ತಾಲೀಮನ್ನು ಪ್ರಸ್ತುತಪಡಿಸುವ ಛೋಟಾ ಖಯಾಲ್ ಒಂದು ಸರಳ ಸಂಪೂರ್ಣ ಸಾಧನ. ಧನ್ಯವಾದಗಳು.